ಬಿತ್ತವ ಊರ್ಗ್ ಹೋಯ್ತೀವಿ. ಅಯ್ಯ ಅದೇನಾಗ ಹೋಯ್ತೀನಿ ಹೋಯ್ತೀನಿ ಅಂತೀರಿ ರೀ, ಒಂದು ನಾಲ್ಕು ದಿವಸ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ನಿಮ್ದಾಗಿ ಹೋಗಾಕಿವ ಹೋಯ್ತೀನಿ ಹೋಯ್ತೀನಿ ಅಂತೀರಲ್ಲ. ಅಯ್ಯೋ ಇಲ್ಲಕ್ಕ ಸುಮ್ಕಿರಿ, ನಮ್ಮ ಮನೆಯವ್ರಿಗೆ ಅಡುಗೆ ಮಾಡ್ಕೊಡ್ಬೇಕು. ನಮ್ಮ ಬಾವ ಪಾಪ ಒಂದೇ ಅದೇ, ನಮ್ಮ ಎಣ್ಣ ನಮ್ಮ ಮನೆಯವಳೆ, ನಮ್ಮ ಬಾವನ್ಗೆ ಅಡುಗೆ ಮಾಡ್ಕೊಡೋರು. ನಿಮ್ಮ ಮನೆಯವ್ರ ಹೊಸ ಕರ್ಕ ಬನ್ನಿ. ಅಯ್ಯೋ ಅವ್ರು ಎಲ್ಲೂ ಹೋಯ್ಕಿಲ್ಲ ಕಣ್ ಸುಮ್ಕಿರಿ, ಕೆಲಸ ಕೆಲಸ ಅನ್ಕೊಂಡು ಹಸ ತಕೊಬಿಟ್ಟಿವೆಲ್ಲ, ಹಸ ಮೇಯ್ಸ್ಕೊಂಡು ಹಾಲು ಕರ್ಕೊಂಡು ಅದೇ ಒಬ್ರಿಗೆ ಕೆಲ್ಸವೇಯ, ಎಲ್ಲೂ ಕಾಲದ ಕಡೆ ಕಾಯ್ಕಿಲ್ಲ ಕಣ್ ಬಿತ್ತಮ್ಮ. ಬನ್ನಿ ಒಂದ್ಸತಿ ಊರ್ಗ್ ನೀವು. ಹಾಂ ಬರಕಾಯ್ತದೆ ಬರಕಾಯ್ತದೆ, ಒಂದ್ಸತಿನೂ ಬಂದಿಲ್ಲ, ಬರಕಾಯ್ತದೆ ಸುಮ್ಕಿರಿ. ಮಗ ಪೆದ್ಗುಂಡೆ ಎದ್ನ? ಇಲ್ಲ ಕನಕ ಇನ್ನೂ ಎದ್ದಿಲ್ಲ. ಲಕ್ಷ್ಮಿ ಈಗ ಎದ್ದಿ ಸ್ನಾನ ಮಾಡ್ಕೊಂಡು ಕಾಪಿ ಕಾಯಿಸ್ತೀನಿ ಹೋದ್ಲು. ಹಾಂ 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 ನಿಮ್ಮ ಹೆಣ್ಣು ಮದುವೆ ಮಾಡಿರ? ಅಯ್ಯೋ ಸುಮ್ಕಿರಿ ಬಿತ್ತಮ್ಮ, ಈಗಲೇ ಇಲ್ಲ ಕತೆ, ಇನ್ನೊಂದು ಇದೊಂದು ವರ್ಷ ಇರ್ಸ್ಕೊಬಿಟ್ಟು ಮುಂದಿನ ಬಾರಿ ಮಾಡದ ಅಂತ ಮುಂದಿನ ವರ್ಷಕ್ಕೆ ಮಾಡಿರ. ನಮ್ಮೂರ್ಕ ನಮ್ಮ ಕಡೆ ಒಂದು ಗಂಡಿತ್ತು ಚೆನ್ನಾಗದೆ, ಒಂದ ಸುಮಾರು ಒಂದು ಹತ್ತು ಎಕರೆ ಜಮೀನು ಮನೆ ಎಲ್ಲ ಬೇಕಾದಂಗದೆ ನೋಡಿ ಮಾಡದಿದ್ರೆ ಮಾಡಿ. ಅಯ್ಯೋ ಲಕ್ಷ್ಮಿ ಹೋಟೆಲ್ ಅಂತದಾರ ಒಂದು ಕುಡಿಯಾಬಿಟ್ರೆ ಬಾ ಅಂತನಗಿಂತನಕ್ಕೆ ಒಬ್ಳೆ ಪಾಡ ತಕಾಯ್ಕಿಲ್ಲ, ಹೊಲ್ತಕ್ಕೆ ಮನೆಗೆ ಹೋಗ್ಬೇಕು. ಒಂಚೂರು ಇಟ್ಟು ಹಸ್ನೀರು ಬಿಸ್ನೀರಾರು ನೋಡ್ಕೊಂಡು ಅವಳಿಗೊಂದು ಎರ್ಗೆ ಒಂದು ಒಂದು ಎತ್ತದಾರ ಒಂದು ಮಗ ಗಂಟ ಬೇಡ ಅಂತ ನಮ್ಮ ಮನೆಯವರು ಒಮ್ಮೈಕೆ ಆಗ್ಬಿಡ್ಲಿ ಬಾಂತಾರ ಮಾಡಿ ಕಳಿಸ್ಬಿಟ್ಟು ಆಮೇಲೆ ಮದುವೆ ಮಾಡೋದ ಇವಳನ್ನ ಅಂತ ಅಂತಾರೆ. ಋಣ ಸಂಬಂಧ ಹೆಂಗಿದದ ಯಾರು ಗೊತ್ತು, ಅದಲ್ದಾನೆ ಈ ಹೊಸ ದುಡ್ಡುಗೂ ತೊಂದರೆ ಆಗ್ಬಿಟ್ಟದೆ. ಅಯ್ಯೋ ದುಡ್ಡಿನ ಬಗ್ಗೆ ತಲೆಗೆಡ್ಸ್ಕೊಬೇಡಿ ನೀವು. ಯಾರಕ್ಕ? ಅಯ್ಯೋ ಅದೇ ಕಣ್ಣೆ, ಅದೇ ಒಯ್ದ ಇವನು, ಅಯ್ಯ ನಮ್ಮ ಅಯ್ಯ ನನ್ನ ವಾರ್ಗಿತ್ತಿ ಅಕ್ಕನ ಮಗ ಇವನು, ಅವನ ಹೆಸ್ರೇನಪ್ಪ, ವೈದ್ಯನ ಹೆಸರು ಬರೋಕ್ಕಿಲ್ಲ ಕಣೆ ಮಗ, ಮರ್ತ್ಕೊಂಡಂಗೆ ಆಯ್ತದೆ. ಸಿದ್ರಮ್ಮ. ಓಹೋ ಆ ಒಯ್ದನ್ಗೆ ಬೇಡ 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 ಕಣಕಲ್ಗೆ. ಯಾಕೆ ಏನಾಗಿದ್ದಾನೆ? ಬೇಡಕ ಸುಮ್ಕಿರು. ಯಾಕೆ ಬಿತ್ತಮ್ಮ, ಯಾಕೆ ಬೇಡ ಅಂದಿರಿ? ಯಾಕೆ ಹುಡುಗ ಒಳ್ಳೆ ಬುದ್ಧಿ ಕಲ್ತಿಲ್ವಾ? ಒಳ್ಳೆ ಬುದ್ಧಿ ತಂಗಾರಲ್ಲೇ ಒಯ್ದ ಒಂಚೂರು ಪೆದ್ನಂಗೆ ಅಲ್ವಾ? ಅಯ್ಯೋ ಒಂಚೂರು ಜಾಸ್ತಿ ಇಲ್ಲ, ನಮ್ಮ ಪೆದ್ಗುಂಡಷ್ಟಿಲ್ಲ ಕಣ್ಣೆ, ಒಂಚೂರು ಪರವಾಗಿಲ್ಲ. ಬೇಡ ಕಣ್ ಸುಮ್ಕಿರಿ, ಅವಳು ಬೇಕಾದಷ್ಟು ಚೆನ್ನಾಗಿ ಚೆನ್ನಾಗಿರೋರೆ ಕೇಳ್ತಾ ಕುಂತವ್ರೆ. ಏನಿಲ್ಲ, ಒಂಚೂರು ಬುದ್ಧಿವಂತಂಗೆ ಮಾಡ್ಬೇಕಂತ ಸುಮ್ಕಿರಿ. ಈಗ ಇವರು ಹಿಂಗಾಗ್ಬಿಟ್ರು, ಏನು ನಮಗೆ ಗಂಡು ಮಕ್ಳಿದಾರ, ಜವಾಬ್ದಾರಿ ಇರೋ ಅಳಿಮಯ್ಯ ಮನೆಗೆ ಬರಬೇಕು. ಇಲ್ಲಕ್ಕ ಸುಮ್ಕಿರಿ, ನಮ್ಮೂರ್ ದಿಕ್ಕಿನ ಸುಮಾರು ಜನ ಕೇಳ್ತಾವ್ರೆ. ನಾವೇ ಇವಳಿಗೆ ಲಕ್ಷ್ಮಿ ಒಂದು ಎಂತದಾರ ಹೊಟ್ಟೆ ಒಂದು ಕುಡಿಯಾಬಿಟ್ರೆ ಆಮೇಲೆ ಬೇಕಾದ್ರೆ ಮಾಡೋಕ್ಕಾಯ್ತದೆ ಮದುವೆ ಅನ್ಕೊಂಡು ನಾವೇ ಸುಮ್ಕಿರೋದು ಕಂದ್ಬಿಟ್ಟೆಮ್ಮ. ಕೇಳ್ತಾವ್ರೆ, ಭಾಳ ಕೇಳ್ತಾವ್ರೆ ಕಣ್ ಸುಮ್ಕಿರಿ, ಬೇಡ ಪೆದ್ರಿಗಿದ್ರಿಗೆ ಮಾಡೋದು ಬೇಡ. ಅದೇ ಕಂಗಂದಿರಿ, ಯಾಕೆ ನಿಮ್ಮ ಮಗಳಿಗೆ ಏನು ಕಮ್ಮಿ ಆಗಿದೆ ಲಕ್ಷ್ಮಿಗೆ? ಚೆನ್ನಾಗಿ ನೋಡ್ಕೊಂಡಿಲ್ವ ನನ್ನ ತಂಗಿ? ನೋಡ್ಕೊಂಡಿದ್ದೀರಿ ಇಲ್ಲ ಅನ್ವಾ? ಅವ್ರ ಮನೇಲುವೆ ಯಾರು ಇಲ್ಲ, ನನ್ನ ತಂಗಿ ಮನೇಲುವೆ ಗಂಡು ಮಕ್ಳಿದ್ದಾರೆ, ಜವಾಬ್ದಾರಿ ಹೊತ್ಕೊಳಕ್ಕೆ ಯಾರು ಒಬ್ರು ಜವಾಬ್ದಾರಿ ಇರೋರು ಬೇಡವ್ರ. ಉಂಕ ಸುಮ್ಕಿರಿ ಬಿಟ್ಟೆಮ್ಮ, ಬೇಡಕನ್ ಸುಮ್ಕಿರಿ, ನಾನೇ ಒಪ್ತೇಲ್ವಲ್ಲ ಬೇಡ. ಅವನು ಒಂಚೂರು ಪೆದ್ನೆಯ ನಮ್ಮ ಇದ್ನಂಗೆಯ ಪೆದ್ ಪೆದ್ಗ ಆಡ್ತದೆ. ಇಬ್ರು ತಗೊಂಡೋಗಿ ಪೆದ್ನವ್ರನ್ನೇ ಕುಡಕೊಂಡು ಏನು ಮಾಡಿದೆ ಆಮೇಲೆ? ಅಯ್ಯೋ ಈಗ ಸದ್ಯಕ್ಕೆ ಮದ್ವೆನೂ ಮಾಡಕ್ಕಿಲ್ಲ ಕಣ್ ಸುಮ್ಕಿರಿ ಬಿಟ್ಟೆಮ್ಮ. ಈಗ ಈಗಲೇ ಮದುವೆ ಮಾಡ್ಬಿಟ್ರೆ ಹೊಸ ಸಾಲ ಸೋಲ ಅಂತ ತೀರ್ಸ್ಕೊಂಡು ಲಕ್ಷ್ಮಿ ಹೋಟೆಲ್ ಅಂತಿದಾರ ಆದ್ಮೇಲೆ ಆಮೇಲೆ ನೋಡಕ್ಕಾಯ್ತದೆ. ಅಚ್ಕಟ್ಟಾಗ ವಾಗ್ತಾನ ಕಲ್ಸಿ, ವಾಗ್ತಾನ ಗಿಕ್ತಾನ ಮಾಡ್ತಾಳೆ. ಅಯ್ಯೋ ಮಾಡ್ತದೆ ಮಾಡ್ತದೆ, ಬೆಡಿಕತ್ತಳೆ ತೊಳಿಕ ತೊಳ್ಕತ್ತಾಳೆ, ನಾನು ಬಟ್ಟೆ ಸೆಣ್ ಕೊಡ್ತೀನಿ, ಮನೇಲಿ ಅಡುಗೆ ಪಡ್ಗೆ ಮಾಡ್ತದೆ. ಅಯ್ಯೋ ಇಲ್ಲಿ ರೇಖೆ ನಮ್ಮ ಅಕ್ಕ ಕರ್ಕೊಂಡು ಕರ್ಕೊಂಡೋಗಿ ಇರ್ಸ್ಕೊತಾಳೆ ಅವ್ರ ಊರಲ್ಲಿ. ನಿಮಗೆ ಮಕ್ಳು ಆಗ್ನಿಲ್ವಾ? ಇಲ್ಲ ಇಲ್ಲ ಮಕ್ಳು ಮರಿ ಆಗ್ನಿಲ್ಲ ನನಗೆ. ಅಯ್ಯೋ ಬೇಜಾರು ಮಾಡ್ಕೊಬೇಡಿ ಸುಮ್ಕಿರಿ, ಇವ್ರಾದ್ರೆ ನಿಮ್ಮ ಮಕ್ಳಲ್ವಾ, ಇವರು ನಿಮ್ಮ ಮಕ್ಳು ತಾನೇ. ಅಯ್ಯೋ ಅವರ ಮಟ್ಟಲೆ ಹುಟ್ಬೇಕಾ ನನ್ನ ತಂಗಿ ಮಕ್ಕಳು, ನನ್ನ ಅವ್ವ ಅವ್ವ ಅನ್ಕೊಂಡು ಅಷ್ಟು ಆಸೆ ಮಾಡ್ತಾರೆ, ಅದಕ್ಕಿಂತ ಬೇಕಾ ಸುಮ್ಕಿರಿ ಅಂತಾನೆ ಮಾಡ್ಕೊಂಡೆ ಬಿಟ್ಟೆ. ಕಾಸಿನ ಸಾರ ಬಿಡ್ಸ್ಕೊಟ್ರಲ್ಲ, ದುಡ್ಡೆಲ್ಲಿತ್ತು? ಅಯ್ಯೋ ಎಲ್ಲೋ ಇತ್ತು, ಬುಡ್ಸ್ಕೊ ಬಂದು ಕೊಟ್ಟಿರ್ತಾನೆ ಈಗ ಯಾಕ ಮಾತು? ಅಯ್ಯೋ ನನಗೆ ಏನು ಮಾತಾಡಕ್ ಬಿಡಕ್ಕಿಲ್ಲ ನನ್ನ ತಂಗಿ. ಅಲ್ಲ ನಾನು ತಪ್ಪು ಹೇಳ್ತಾ ಇದ್ದಾನ? ತಪ್ಪು ಹೇಳ್ತಾ ಇದ್ದಾನೆ ಬಿಕ್ಕೆಮ್ಮ. ಬಿಕ್ಕೆಮ್ಮ ನೋಡ್ರಿ, ಕೈಕಾಲು ತೊಳ್ಕೊಳ್ಳಿ, ಕಡೆಯಲ್ಲಿ ನೀರ್ ಕದವೆ, ಕೈಕಾಲು ಮಗ ತೊಳ್ಕೊಳ್ಳಿ. ಏನಾರು ಮಾಡ್ತಾರೆ ಉಣ್ಣಿರಂತೆ ಒಟ್ಟಿಗೆ. ಲಕ್ಷ್ಮಿ ಅದೇನೋ ಮಾಡ್ತಾ ಇದ್ದಾಳೇನೋ, ಊಟ ಮಾಡಿರಂತೆ. ನಾವು ಹೊಂಟಿವಿ ಕಣ್ ಬಿಕ್ಕೆಮ್ಮ, ಗೊತ್ತಲಂತೆಯ. ಹೋಗಿರಿ ರೀ, ಅದೇನ ಆತ್ರ ಇರಿ ಇವತ್ತೊಂದ್ ದಿವಸ ಒಬ್ಗಿ ಬಿಟ್ಟು ಮಾಡ್ಕೊಂಡು ಕಡೆ ತಿನ್ಕ ಉಣ್ಕೊಂಡು ನಾಳೆ ಕೋರ್ ಹಾಕಿಲ್ವಾ, ನಾಳೆಗೆ ಹೋಗಿರಂತ ಇರಿ ಬಿಕ್ಕೆಮ್ಮ. ಇಲ್ಲಕ್ಕ ಸುಮ್ಕಿರಿ, ಬತ್ತೀವಿ ಬತ್ತೀವಿ ಸುಮ್ಕಿರಿ ಬಿಕ್ಕೆಮ್ಮ. ಇದ್ದಿದ್ರ ಆಗದು ಇಲ್ಲಕ್ಕ ಸುಮ್ಕಿರಿ. ಅಯ್ಯೋ ಅಲ್ಲೂ ಬದುಕು ಬಾಳ ನೋಡ್ಬೇಡ್ದವ. ಅಯ್ಯೋ ನಮ್ಮ ಮನೆಯವನ್ಗೆ ಒಂಚೂರು ಹಿಟ್ಟು ಪಟ್ಟು ಮಾಡಿಕ್ಬೇಕು. ಅವ್ರ ಇವ್ರ ಮನೆ ಉಣ್ಣಕ್ಕಿಲ್ಲ ನಮ್ಮ ಮನೆಯವರು ಇಟ್ ಕೊಡ್ತಾರೆ, ಅಕ್ಕಪಕ್ಕದಲ್ಲಿ ತಂದು ಮುಳುಗೆ ಬಿಡ್ತಾರೆ ಮನೇಲೇ ಊಟವ. ಊಟ ಮಾಡ್ಲಿ ಅಂದ್ಬಿಟ್ಟು ಇವರು ಇಷ್ಟಪಡಕ್ಕಿಲ್ಲ ಹಂಗೆ. ಅವ್ರ ಇವ್ರ ಮನೆ ಉಣ್ಣಕ್ಕೆ ಇಷ್ಟಪಡಕ್ಕಿಲ್ಲ ಮನೆಯವರೇ ಒಂಥರ. ಅದಕ್ಕೆ ಕತ್ ಸುಮ್ಕಿರಿ ಬತ್ತೀವಂತೆ. ಅಯ್ಯೋ ಹೋಗಿ ಪಾಪ, ನಿಮ್ಮ ಮನೆ ಭಾಗಗಳು ನೋಡ್ಬೇಡ್ದ, ನೆನ್ನೆ ಬೆಳಿಗ್ಗೆ ಬಂದಿರೋ ನೀವು. ಹೋಗಿ ಹೋಗಿ, ನಿಮ್ಮ ನಿಮ್ಮ ಭಾಗಗಳು ಎಷ್ಟೆಷ್ಟಿದ್ದಾವೋ ಬನ್ನಿ ಒಂದ್ಸತಿ ಊರಿಗೆ. ಬತ್ತೀವಿ ಬತ್ತೀವಿ ಸುಮ್ಕಿರವ, ಬರ್ದ ಹೋಗ್ದಾನೆ ಇರಕ್ಕಾಯ್ತದ, ಬತ್ತೀವಿ ಸುಮ್ಕಿರು. ಹೋಗಿ ತೊಳ್ಕೋಗಿ ಕೈಕಾಲ್ ಮಕ್ಕಳ. ಹ್ಞೂ ತೊಳ್ಕತ್ತೀವಿ ತೊಳ್ಕತ್ತೀವಿ ಮಗ. ನಿಜ ಹೇಳಿ ನೀನು. ಏನಕ್ಕ ಏನ್ ನಿಜ ಹೇಳನಿ? ಆ ನೀನು ನಿಜಕ್ಕೂ ಅವ್ರು ಸರವ ಅವ್ರು ಬಿಡ್ಸ್ಕೊಟ್ಟಿರೋದು ನೀನು ಬಿಡ್ಸ್ಕೊಂಡು ಆಟ ಆಡ್ತಿದೀಯೋ? ಆ ಸುದ್ದಿ ಹತ್ರ ಸಾಕು, ಅವ್ರಿಗಿನ ಮುಂದೆ ನೀನೇ ಮಾತಾಡ್ತೀಯಲ್ ನೀ. ಕಾಸಿನ ಸರ್ವ ನೀನೇ ಬುಡ್ಸ್ಕೊಂಡಿದ್ಯ ಹಂಗೆ? ಅದು ಸರಿ ಕನಕ, ನಾನೇ ಬಿಡ್ಸ್ಕೊಳ್ಳನಿ. ನೀನು ಸರಿಯಾಗಿ ಹೇಳ್ತಾ ಇದ್ದಿ. ಮಡಿಕೊಂಡಿರೋರು ಅವ್ರು ಬಿಡ್ಸ್ಕೊಡ್ತಾರನೆ, ನಾನು ಬಿಡ್ಸ್ಕೊಳ್ಳೋಣ ಅವ್ರು ಕನಕ. ಅವಯ್ಯ ನನ್ನ ಬೀಗ ತಂದೆ ಅವತ್ತು ಕೊಟ್ಟೋಯ್ತ ಅಂತ ನಿನ್ ಕುಟ್ಟಿ ಹೇಳಿ ನಾನು ಅವತ್ತು ಕೊಟ್ಟುಟ್ಟೋಯ್ತು ಕನಕ. ನೀನು ಅದನ್ನೇ ಕೆತ್ಕುದ್ರೆ ಏನು ಅನ್ಕೊಳಕಿಲ್ಲ ಅವರು. ಬಿಡ್ಸ್ಕೊಟ್ರು ಅಮ್ಮರು ಮಾತಾಡಿದ್ನೆ ಮಾತಾಡ್ತಾರೆ ಅನ್ಕೊಳಕಿಲ್ವಾ? ಮನೆಗೆ ಬಂದವ್ರ ಕುಟೆ ಹೆಂಗಿರ್ಬೇಕು ಅಂತ ಗೊತ್ತಾಗಕ್ಕಿಲ್ಲ ಕಣ್ಯಾಕ ನಿನಗೆ. ಒಂಥರ ಬುದ್ಧಿಲ್ದ ಆಟ ಆಡ್ತೀಯ ನೀನು. ಒಳ್ಳೆ ಬುದ್ಧಿಲ್ವ ನಿನಗೆ? ಸುಮ್ ಕೂತ್ಕೋ. ಹಂಗಲ್ಲ ಕಣೆ, ಯಾವ ಕಾಸಿನ ಸರ ಸುದ್ದಿ ಹತ್ತು ನೀನೇ ಮಾತಾಡ್ತಿಲ್ಲ ಅವ್ರಿಗೇನು ಮುಂಚೆಗೆ, ಅದಕ್ಕೆ ಅನ್ಮಾನ್ ಗೊತ್ತು. ಲಾ ಪೆದ್ಗುಂಡ ಬರಲಿ.
ಏನದವ?
ಓಹೋ ಮುಡಿದ್ರು ಮಕ ನೋಡವ, ಮಕ ಹೆಂಗದೆ? ಏನು ಅಲ್ಲಿ ಗಿಸಿತ ಕೂತಿದ್ಯಲ್ಲಪ್ಪ, ಏನ್ ಸಮಾಚಾರ ಇಲ್ಲ ಹತ್ರ?
ಏ ಒಣದದವ, ನಾಚಿಕೆ ಆಯ್ತದ ನನಗೆ.
ಅಯ್ಯಯ್ಯ ಮುಡದೆ ಎಣ್ಣೆ ನುಲಿತಾವಲ್ಲ ಹಂಗೆ ನುಲಿತೀಯಲ್ಲ. ಮತ್ತೆ ಶಾಸ್ತ್ರ ಮಾಡ್ಕೊಳಕಿಲ್ಲ ಮಾಡ್ಕೊಳಕಿಲ್ಲ ಅಂತಿದೆ, ಈಗ ಹೆಂಗಿದದು? ಏನೇ ಸುಬುತ್ ಕಡೆಕ ನೀನೇನ್ ಮಕ್ಳು ಕೊಟ್ಟು ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಾಕಿಲ್ಲ. ಸುಮ್ಮನಿರ್ನೇ ನನ್ನ ಮಗ ಅಲ್ವಣೆ, ನಾನು ತಿಕ್ಕ ಮಕ ತೊಳ್ ಸಾಕಿಲ್ವಣೆ ನನ್ನ ಮಗಿನ. ಏನ ಮಗ ಸಮಾಚಾರ? ಬರ ಕುತ್ಕೋ ಹೇಳು.
ಏ ಒಗನದವ, ಏ ನೀನೆಲ್ಲ ತರಿ ಬಿಡು, ನಾಚಿಕೆ ಮಾನ ಮರ್ಯಾದಿನೇ ಇಲ್ಲ ನಿನಗೆ.
ಪೆದ ಮುಂಡದೆ ನಗ ನೋಡಿ ನಗುವ ಮಕದಲ್ಲಿ ಮಗುವ ಹೆಂಗ್ ಬಂದದೆ ಅನ್ಬಿಟ್ಟು ಏನು ಅಳ್ಕಬಿಟ್ಟದ್ರ ಮಕ.
ದೊಡವ ಲಕ್ಷ್ಮಿ ಇಲ್ಲ?
ಆ ಲಕ್ಷ್ಮಿ ಯಾಕಪ್ಪ?
ಏ ಏನಿಲ್ಲ ಎಲ್ಲವ.
ಹ್ಞೂ ಅದೆಲ್ಲ ಅಡುಗೆ ಮನೆ ಕಣ. ಹೋಗು ಹೋಗು ಮಾತಾಡ್ಸೋಗು.
ಹ್ಞೂ ಸರಿ ಕಂದಡವ,
ಮಗ ಹೊಲ್ತಕೋಗ ಹಸಗಳ ಕತ್ತೆಲ್ಲ ಕಟ್ಟಾಕ್ಬಿಟ್ಟು ಬರಲ್ಲ.
ನಾನು ಹೋಗಕ್ಕಿಲ್ಲ, ಕರೀನ್ಗೇಳು ಹೋಗಿ ಕಟಾಕ್ಬಿಟ್ಟು ಬರಲಿ.
ಓಹೋ ಯಾಕಪ್ಪ ನೀನೇನ್ ಮಾಡಿ?
ಏ ನಾನು ಮನೇಲೇ ಇರ್ತೀನಿ.
ಓಹೋ ಮನೇಲೆ ಇಟ್ಕೊಂಡಿಯಾ?
ಹ್ಞೂ ಲಕ್ಷ್ಮಿ ಅಲ್ಲ?
ಅಡುಗೆ ಮನೆ ಅವಳೆ ಅಂತ ಹೇಳಿವ, ಕ್ವಾಡಲ್ಲ ಅವಳೆ ಓಲ ಅಡುಗೆ ಮಾಡ್ತಿದ್ದಾಳೆ ನೋಡಲ್ಲ.
ಹಾಂ ಸರಿ ಸರಿ ಆಯಿತು.
ಮಗ ತಾಯ್ತಾ ಕೆಲಸ ಮಾಡದೆ ಕಣೆ ಕನಕ. ಲಕ್ಷ್ಮಿ ಒಂದ್ ದಿವಸ ಕೇಳ್ತಿದ್ನ ಅವನು, ಎದ್ದೆದ್ದು ಹೊಲ್ತಕೊಂಡೋಗೋನು ನೋಡು, ಇವತ್ತು ಹೊಲ್ತಕ್ಕೆ ಹೋಯ್ಕಿಲ್ಲ ಅಂತವನೇ. ಅಯ್ಯೋ ಇರ್ಲಿ ಬಿಡ್ನೆ, ಕರೀನ್ಗೆ ಹೇಳಿದ್ರೆ ಕಟ್ಟಾಕ್ತಾನಂತೆ, ಒಮ್ಮೆ ಮೇಯ್ಸ್ಕೊ ಬರ್ತಾನಂತೆ, ಒಂದ್ ನಾಲ್ಕು ದಿವಸ ನಿಮ್ದಾಗೆ ಇರ್ಲಂತೆ. ಹೆಂಗೋ ಕಣಕ, ಹೆಂಗೋ ದೇವ್ರದಿಂದ ನನ್ನ ಮಗ ಒಂದನೋ ಇಲ್ವೋ ಅವಳ್ಕುಟೆ ಏನೋ ಎಂತ ಅಂತಿದೆ. ಹೆಂಗೋ ಸದ್ಯಕ್ಕೆ ದೇವ್ರದಿಂದ ಹೆಂಗೋ ಒಂದ್ ಕಣ್ಣಲ್ಲ ಬಿಡು, ಒಂದ್ ಕತನೆ ಕಣೆ ಮಗ, ನೀನೇ ಸುಮ್ಮನೆ ತಲೆಗೆಡ್ಸ್ಕೊಳ್ಳೋದು. ಓಹೋ ಏನ್ರವ್ವ ಏನ್ ಹಾಕ್ನು ತಂಗು ಮಾತಾಡ್ತಾ ಕುಂತಿದ್ದೀರಿ ಅಲ್ಲ? ಓಹೋ, ಕರ್ಗಮರು ಬೆಳ್ ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀರಿ. ಅಯ್ಯೋ ಬಂದೆ ಕಣವ್ವ, ಬಂದೆ. ಏನ್ ಮಾಡ್ತಾ ಇದ್ದೀರಿ? ಎದ್ನ ಮ್ಯಾಕೆ ಬೆದ್ಗುಂಡ? ಓ ಈಗ ತಾನೇ ಎದ್ದವನೆ. ಓಹೋ, ಮಕ್ಳ ಲಕ್ಷಣ ಹೆಂಗಿದ್ದದು? ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ. ಓ ಪರವಾಗಿಲ್ವಾ ಹಂಗಾರೆ? ಹ್ಞೂ ಹ್ಞೂ ಹೆಂಗೋ ಬಿಡವ್ವ, ಪಾಪ ನಿನ್ ತಂಗಿಗೆ ಅದೇ ಒಂದು ಯತ್ನ್ಯಾಗ ಹೋಗಿತ್ತು. ಹೆಂಗೋ ಭಗವಂತ ದಯೆಯಿಂದ ಎಲ್ಲ ಒಂದು ಒಳ್ಳೇದಾಯ್ತಲ್ಲ ಬುಡತ್ತಾಗೆ. ಅಮ್ಮ ಅಂತಾನೆ ನಾನು ಒಂದು ದಿವಸ ಕೇಳೋದನ್ನ ಮರ್ತ್ಬಿಟ್ಟೆ. ನಿನ್ನದು ಏನಂತಿದ್ದಲ್ಲ ಸೊಸಿಲ ಗಿಸಿಲ ಅಂತ. ನಾನು ಇತ್ತ ತಲೆಗೆಡ್ಸ್ಕೊಬಿಟ್ಟೆ ಸಾಸ್ರದಿಕ್ಕ, ಸರಿ ಕೇಳಲಿಲ್ಲ. ನಮ್ಮ ಸೊಸಿಲ ಅಲ್ಲೇ ಇದ್ದಾಳೆ ಕಣವ್ವ. ಜಾವ್ರ ಸೊಸಿಲ ಎಲ್ಲರೂ ಅಲ್ಲೇ ಅವ್ರೆ. ಅಷ್ಟೇ ಅಲ್ಲ ಕಣವ್ವ ಬುಂಡಕ, ನಿನ್ ವಾರ್ಗಿತ್ತಿ ಮಗ್ನುವೆ ಇನ್ನೊಂದು ಮದುವಾಗ ಅವನೇ ಕಣವ್ವ, ಇನ್ನೊಂದು ಮದುವಾಗಿ ಅಲ್ಲೇ ಅವನೇ. ಅಯ್ಯೋ ಸುಮ್ಮನೀರು, ಅವ್ರದ್ದೇನು ಹೇಳಿಯೇ. ಅಮ್ಮ ಏನು ಹೇಳ್ತಾಯಿ? ನಾನು ಆರ್ಗಿತ್ತಿ ಮಗ ಮದುವಾಗಿದ್ದಾನು ಕಂತಾಯಿ. ಒಂದು ಮಗನು ಅದೇ ಕಣ್ಣು ಹೇಳು. ಅದೇ ಊರಿಗೆ ಇವರು ಹೋಗಿ ಸೇರ್ಕೊಂಡವ್ರಿಗೆ ಗೊತ್ತಿಲ್ಲ, ಇವರು ಹೋಗಿ ಸೇರ್ಕೊಂಡು ಓಸಿರಾಮ್ ಪಿಡ್ದೋಯ್ತ ತಾಯಿ. ಅಯ್ಯೋ ಸುಮ್ಮನೀರು. ಅಯ್ಯೋ ಕಿತ್ತೋದ್ ಮುಂಡೆವು, ಅವ್ರ ಸುದ್ದಿ ಮಾತಾಡ್ತಾನೆ ಏನು ಪ್ರಯೋಜನ? ಊಟ ಉಣ್ಣಡಿ ನೀನು. ನಿನ್ನ ತಂಗಿ ಮಗಳು ಚೆನ್ನಾಗವಳಮ್ಮ. ಅಯ್ಯೋ ಏನು ಚಂದ ಹೋಗುವ ಪಾಪ ನನ್ನ ತಂಗಿ ಮಗಳು ಪಾಡು. ಅಯ್ಯೋ ಗಂಡನ್ ತಿನ್ಕೊಂಡದೆ ಏನೋ ಅತ್ತ ಕೂಲಿನಾಲಿಗೆ ಹೋಗಿ ಪಟೇಲಪ್ಪನ ಮನೇಲಿ ಕೆಲಸ ಕೇಮೆ ಮಾಡ್ಕೊಂಡು ಹೆಂಗೋವ. ಒತ್ ಒತ್ತು ಊಟಕ್ಕೆ ಗತಿ ಆಗಂಗ ಅವಳೆ ಅವ್ವ. ಒಂದು ಹೆಣ್ಮಗ ಅದೇನು ಸಾಕಬೇಕು ಇವತ್ತು ಮಕ್ಕಳು ಸಾಕಬೇಕು ಅಂದರೆ ಎಷ್ಟು ಕಾ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಿಲ್ವವ್ವ. ಇರ್ ದೊಡವ ಇರ್ ದೊಡವ ಅಂದ್ಕೊಂಡು ಆ ಪಾಟಿ ಹಿಂಸೆ ಮಾಡಿದ್ಲು. ನಾನು ಒಬ್ಳೇ ಇರಬೇಕು ಇರು ಇರು ಅಂತ. ಯಾಕೋ ನನ್ನ ಜೀವ ಎಲ್ಲ ಇತ್ತಾಗೆ ಎಳೆಯೋಕ್ಕಾಗೋಯ್ತು. ಬತ್ತೀನಿ ಅವ್ವ, ಒಂದು ನಾಲ್ಕು ದಿವಸ ಇದ್ಬಿಟ್ಟು ಅಂದ್ಬಿಟ್ಟು ಇಲ್ಲೋಸಿ ನಿಗಾ ನೋಡುಮ ಅನ್ಕ ಬಂದೆ. ನನ್ನ ಸೊಸೆನೂ ನಮ್ಮ ಮಗನು ಅವ್ರನ್ನೇ ನಿಗಾ ನೋಡಿಯೇ ಅಂದ್ರೆ ಯಾಕೋ ಕೂತಕ್ಕಳಕ್ಕಿಲ್ವಲ್ಲ. ಅಲ್ಲ ಅಚ್ಚುಕಟ್ಟಾಗಿ ಉಣ್ಕ ತಿನ್ಕೊಂಡು ನಿನ್ನ ತಂಗಿ ಮಗಳ ಮನೇಲಿ ಇರುವೆ, ಯಾಕಮ್ಮ ಬರಕ್ ಹೋಗಿದೆ? ಅಯ್ಯೋ ಅವ್ವ, ಅವಳೆ ಕೂಲಿನಾಲಿ ಮಾಡ್ತಾಳೆ, ಅದ್ರ ಮಧ್ಯದಲ್ಲೂ ನಾನು ಹೋಗಿ ಕೂತ್ಕೊಂಡ್ರೆ ನನ್ನ ಸಾಕಳ. ಅಯ್ಯೋ ಯಾಕೋ ಮನ್ಸು ಹೋಗ್ನಿಲ್ಲ ಕಣವ, ಅದಕ್ಕೆ ಬಂದ್ಬಿಟ್ಟೆ. ಸರಿ ನಡಿ ಊಟ ಮಾಡಿವೆ. ರಾತ್ರಿ ಸರಿಯಾಗಿ ಉಣ್ಣೆ ಅಲ್ವಾ ನೀನು? ತಂಗ್ಳ ಹೆಸರು ಇದ್ದದ? ಹ್ಞೂ ಅದಕ್ಕಂತ ಬಾಣ್ಣ ಸರದೆ ಉಣ್ಣುವೆ, ಹೋಗಿ ಕೈ ಕಾಲು ತೊಳ್ಕೊ ಬರೋಕೆ ಊಟ ಮಾಡುವೆ. ತೊಳ್ದಿನಿ ಕಣವ, ಬರೋಕ್ ತೊಳ್ಕೊಂಡೆ ಬಂದೆ. ತೊಳ್ಕ ಬಂದ. ಸರಿ ನಡಿ ಊಟ ಮಾಡದ, ನಾವು ಊಟ ಮಾಡ್ತೀವಿ ಕತೆ. ಬನ್ರವ್ವ ಬನ್ನಿ ಊಟ ಮಾಡದ. ಹಂಗಾರೆ ಪ್ಯಾದ್ಗುಂಡಂದು ಸಾಸ್ರೆಲ್ಲ ಆಗದೆ ತಾನೇ. ಮಕ್ಳ ಲಕ್ಷಣ ಎಲ್ಲ ಚೆನ್ನಾಗದೆ ಅಲ್ವಾ? ಹ್ಞೂ ಮಕ್ಳ ಲಕ್ಷಣ ಚೆನ್ನಾಗದೆ. ಲಕ್ಷ್ಮಿ ಎಲ್ಲಿದ್ದನು ಇದ್ದಳು ಅಂತ ಒಂದ್ ದಿವ್ಸಲಾರೆ ಬಾಯ್ಬಿಟ್ಟು ಕೇಳಿತಿಲ್ಲ, ಇವತ್ತು ಕೇಳ್ಬಿಟ್ಟು ಅಂತೀನಿ. ಓಹೋ ಕೇಳ್ಬಿಟ್ಟು ನಾವು ಬುಡತ್ತಾಗಿ ಒಂದು ಒಳ್ಳೆ ಕಾರ್ಯ ಆಗದೆ ಅಲ್ಗೆ. ಹ್ಞೂ ಹೆಂಗೋ ಒಳ್ಳೇದಾಗಿರ್ಲಿ ಕಣವ್ವ. ಏನೋ ನನ್ನ ಕಣ್ಣು ಮುಚ್ಕೊಳ್ಳೋದಕ್ಕೆ ಮಗಿನಾರೆ ಕಣ್ಣ ನೋಡ್ಕತ್ತೀನಿ. ಒಂದು ಒಳ್ಳೆ ಸಿಹಿ ಸುದ್ದಿ ಕೊಡ್ಲಿ. ಸರಿ ನಡಿಯಮ್ಮ ಕರ್ಗಮ್ಮ, ನಡಿ ನಡಿ ಊಟ ಮಾಡಿ ನಡಿ. ಹ್ಞೂ ಹ್ಞೂ ನೀವು ತೊಳೆದ್ರವ್ವ? ಹ್ಞೂ ನಾವು ತೊಳೆದ್ವಿ ಕತೆ, ಹೋಗಿ ತೊಳ್ಕೊಬರೋ ಕಡೆಯಲ್ಲಿ ಬಿಸಿನೀರವೇ. ಅವ್ವ ನಾನು ಎದ್ದ ತಕ್ಷಣ ಮೊದಲು ಅಲ್ಲಿ ಉಚ್ಕೊಂಡು ಮಕ ತೊಳೆಯಗಂಟ ನಾನು ಒಂದು ಲೋಟ ನೀರನ್ನು ಕುಡಿಯೋಕ್ಕಿಲ್ಲ ತಾಯಿ. ಎದ್ದಾಟ ಹೊತ್ತಿಗೆಯ ಬೋರೆಲ್ ತಕ್ಕ ಹೋಗಿ ಮಕ ಕೈ ಕಾಲು ತೊಳ್ಕೊಂಡೆ ಬರೋದು ಅವ್ವ. ನಾನು ಸೊಸೆ ಕೊಡೋಕ್ಕಿಲ್ಲ ನೀರು ಪಾರ ಮಕ ತೊಳೆಯೋಕೆ. ಉಣ್ಣಕ್ಕಿಕ್ಕದೆ ಕಷ್ಟ, ಅವಳು ಮಕ ತೊಳೆಯಕ್ಕೆ ನೀರು ಕೊಟ್ಟಾಳ.
ಸೇದ ಬಾವಿ ತಗೋ, ಇಲ್ಲ ಬೋರ್ವೆಲ್ ತಕ ಹೋಗಿ ತೊಳ್ಕೊಬೇಕು. ಒತ್ತರಿ ಎದ್ದಿ ಬೋರ್ವೆಲ್ ತಕ ಹೋಗಿ ತೊಳ್ಕೊಂಡು ಬಂದೆ ಕಣ್ರವ್ವ. ಒಟ್ಟ ಸೀತಾದೆ ಇದ್ರೆ ಕೊಡಿ, ಇಲ್ದರ್ ಬ್ಯಾಡ. ಅಯ್ಯೋ, ಅದೇ ಕತ್ ನಡಿ, ಯಾವಾಗ ಅಲ್ತು ಮಾಡ್ಕೊಂಡಿದ್ದ ಅಡುಗೆಯ? ಅದೇ ಕತ್ ನಡಿಯಮ್ಮ, ಊಟ ಮಾಡು. ಹ್ಮ್, ಸರಿ ಕಣವ, ಸರಿ ಆಯ್ತು. ಎಲ್ಲಿದ್ದ ನಿಮ್ ಬೀಗ್ತಿರು? ಅವ್ರುವೆ ಕೈಕಾಲ್ ಮಕ ತೊಳೆಕ್ ಹೋದ್ರು. ಬರ್ಲಿ ಮ, ಸುಮ್ನಿರಿ. ಅವ್ರುವೆ ಕೈಕಾಲ್ ಮಕ ತೊಳ್ಕೊಂಡು ಅಮ್ಮಾಯಿ ಕುಣ್ಣಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.